ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಕೆಮ್ಮು, ಕಫ ಮತ್ತು ದಮ್ಮು ಈ ಕುರಿತು ಮಾಹಿತಿಯನ್ನು ನೀಡುತ್ತಾರೆ ಡಾಕ್ಟರ್ ರಾಜಾರಾಮ್ ಉಪ್ಪೂರ್ ಅವರು.
ನಮಸ್ಕಾರ, ನಾನು ಡಾಕ್ಟರ್ ರಾಜಾರಾಮ್ ಉಪ್ಪೂರ್, ಮಕ್ಕಳ ತಜ್ಞರು, ಯುನಿಟಿ ಮಕ್ಕಳ ಆಸ್ಪತ್ರೆ, ಶಿವಮೊಗ್ಗ. ಇವತ್ತು ನಾನು ಮಾತನಾಡುವ ವಿಷಯ ಮಕ್ಕಳಲ್ಲಿ ಕಫ, ಕೆಮ್ಮು ಮತ್ತು ದಮ್ಮು. ಇದ್ರ ಬಗ್ಗೆ ಎಲ್ಲರಿಗೂ ಬಹಳಷ್ಟು ಸಂಶಯಗಳಿರ್ತದೆ ಮತ್ತು ಕೆಲವೊಂದು ತಿಳುವಳಿಕೆ ಕೊರತೆ ಇರ್ತದೆ. ಅದನ್ನು ದೂರ ಮಾಡಲಿಕ್ಕೆ ನಾನು ಹೇಳ್ತಾ ಇದ್ದೀನಿ. ನಮ್ಮಲ್ಲಿ ಬರ್ತಾರೆ, ನಮ್ಮ ಮಗುಗೆ ಕಫ ಆಗಿದೆ, ಮಗುಗೆ ದಮ್ಮು ಅಂತ ಯಾರು ಹೇಳಲ್ಲ. ದಮ್ಮಿದ್ರೂ ಕೂಡ ಕಫ ಆಗಿದೆ, ಕಫ ತುಂಬಿಕೊಳ್ತದೆ, ಕಫದಿಂದ ಮಗುಗೆ ತೊಂದರೆ ಆಗ್ತದೆ, ಕಫ ತೆಗೆಸ್ಕೊಡಿ ಅಂತ ಬರ್ತಾರೆ. ಹಾಗಂದ್ರೆ ಏನು, ಯಾಕೆ ಬರುತ್ತೆ ಮತ್ತು ಇದನ್ನು ಬರದೇ ಇರಂಗೆ ತಡೆಗಟ್ಟೋದು ಹೇಗೆ, ಅದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಸಾಧಾರಣವಾಗಿ ಚಳಿಗಾಲದಲ್ಲಿ ಪ್ರತ್ಯೇಕವಾಗಿ ಮಳೆ ಶುರು ಆದಮೇಲೆ ಅಥವಾ ಥಂಡಿ ಜಾಸ್ತಿ ಇದ್ದಾಗ ಮಕ್ಕಳಲ್ಲಿ ಉಸಿರಾಟ ತೊಂದರೆ ಅಥವಾ ಶೀತ ಕಟ್ಕೊಳ್ಳೋದು, ಉಸಿರಾಡೋಕ್ಕೆ ಕಷ್ಟ ಆಗೋದು, ಇದೆಲ್ಲದನ್ನು ನಮ್ಮಲ್ಲಿ ಕಫ ಅಂತ ಹೇಳ್ತಾರೆ. ಆದರೆ ಅದಕ್ಕೆ ಬೇರೆ ಬೇರೆ ಇದೆ. ಅದಕ್ಕೆ ನಾನು ಮೂರು ಒಟ್ಟಿಗೆ ಸೇರಿಸಿ ಹೇಳ್ತಾ ಇರೋದು ಕೆಮ್ಮು, ಕಫ, ದಮ್ಮು ಅಂತ. ದೊಡ್ಡವರಿಗೆ ದಮ್ಮು ಬೇರೆ. ದೊಡ್ಡವರಿಗೆ ದಮ್ಮು ಅಂದರೆ ಅಸ್ತಮಾ ಆಗಿರ್ಬೋದು ಅಥವಾ COPD ಅಥವಾ ತುಂಬ ಶ್ವಾಸಕೋಶ ಕಾಯಿಲೆ ಇದ್ದರೆ ಮಾತ್ರ ದಮ್ಮು ಬರುತ್ತೆ. ಮಕ್ಕಳಲ್ಲಿ ಹಾಗಲ್ಲ. ಸಣ್ಣ ಪುಟ್ಟ ಶೀತ ತುಂಬಿಕೊಂಡ್ರು ಅಥವಾ ಚಳಿಗಾಲ ಬಂದ್ಕೊಳ್ಳೆ ಸಾಕು, ವೈರಲ್ ಇನ್ಫೆಕ್ಷನ್ ಆಗ್ತಿದ್ದಂಗೆ ಮಗುಗೆ ಉಸಿರಾಡೋಕೆ ಕಷ್ಟ ಆಗ್ತದೆ. ಹೇಗೆ ನಾವು ನೀರು ಪೈಪ್ನಲ್ಲಿ ಕಸ ಕುಟ್ಕೊಳ್ತಾ ಹಾಗೆ ಶ್ವಾಸನಾಳದಲ್ಲಿ ಅಥವಾ ಮೂಗ್ನಲ್ಲಿ ಅಥವಾ ಎದೆಯೊಳಗೆ ಶೀತ ಕಟ್ಕೊಂಡ್ಬಿಟ್ಟು ಮಗುಗೆ ಉಸಿರಾಡೋಕ್ಕೆ ಕಷ್ಟ ಆಗ್ತದೆ. ಮಗು ಸಣ್ಣದಾದಷ್ಟು ತೊಂದರೆ ಜಾಸ್ತಿ. ಪ್ರತ್ಯೇಕವಾಗಿ ಮುಂಚೆ ಹುಟ್ಟಿದ ಮಗು ಅಥವಾ ತೂಕ ಕಡಿಮೆ ಇರೋ ಮಗು ಅಥವಾ ಪೌಷ್ಟಿಕಾಂಶ ಕೊರತೆ ಇರೋಂಥದ್ದು, ಅದ್ರ ಜೊತೆಗೆ ರಕ್ತ ಕಡಿಮೆ ಇರೋದು ಅಥವಾ ಕೆಲವೊಂದು ಪೋಷಕಾಂಶಗಳ ಕೊರತೆ ಇರೋದು, ವಿಟಮಿನ್ ಎ ಅಥವಾ ವಿಟಮಿನ್ ಡಿ ಅಥವಾ ಜಿಂಕ್ ಅಂತ ಹೇಳ್ತಾರೆ ಅದು, ಅಥವಾ ಪ್ರೋಟೀನ್ ಫುಡ್ನಲ್ಲೆಲ್ಲ ಕಡಿಮೆ ತೊಗೊಂಡ್ರೆ ಇಂಥ ಮಕ್ಕಳಿಗೆ ಪದೇ ಪದೇ ಶೀತ ಕೆಮ್ಮು ಬರ್ತದೆ, ಪದೇ ಪದೇ ಕಾಯಿಲೆ ಬರ್ತದೆ, ಪದೇ ಪದೇ ಆಸ್ಪತ್ರೆಗೆ ಹೋಗೋದು ಬರ್ತದೆ. ಮತ್ತು ಈ ಪ್ರೀ ಸ್ಕೂಲ್ ಸಿಂಡ್ರೋಮ್ ಅಂತ ಹೇಳ್ತಾರೆ. ಅಂದರೆ ಈಗ ಪ್ರತ್ಯೇಕವಾಗಿ ಡೇ ಕೇರ್ ಸೆಂಟರ್ಸು ಅಥವಾ LKG UKG ಹೋಗೋ ಮಕ್ಕಳು ಅಥವಾ ಕೆಲವೊಮ್ಮೆ ಪ್ರೀ KG ಹೋಗೋ ಮಕ್ಕಳು, ಅಂಥ ಮಕ್ಕಳಿಗೂ ಕೂಡ ಪದೇ ಪದೇ ಪ್ರತ್ಯೇಕವಾಗಿ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಜಾಸ್ತಿ. ಯಾಕಂತ ಹೇಳಿದ್ರೆ ಇದು ಎಲ್ಲ ಒಂದರಿಂದ ಒಬ್ಬರಿಗೆ ಹರಡಂಥದ್ದು. ಹೇಗೆ ನಮಗೆ ಕೋವಿಡ್ ಕಾಯಿಲೆ ಒಬ್ಬರಿಂದ ಒಬ್ಬರಿಗೆ ಹರಡ್ತದೆ, ಹಾಗೆ ಗಾಳಿನಲ್ಲಿ ಹರಡಂಥದ್ದು. ಒಂದು ಮಗು ಕೆಮ್ಮು ಕಫ ಇದ್ರೆ ಎಲ್ಲರಿಗೂ ಹರಡ್ತದೆ, ಮನೇಲಿ ಒಬ್ರಿಗಿದ್ರೆ ಎಲ್ಲರಿಗೂ ಹರಡ್ತದೆ. ಹಾಗಾಗಿ ಪ್ರತ್ಯೇಕವಾಗಿ ಯಾರು ಕೆಮ್ಮು ಕಫ ಇರ್ತದೆ ಅವರು ಶಾಲೆಗೆ ಹೋಗೋದನ್ನ ರಜೆ ತಗೋಬೇಕು. ಅಥವಾ ಮನೇಲಿ ಅಷ್ಟೇ ದೊಡ್ಡವರಿಗೆ ಶೀತ ಕೆಮ್ಮು ಇದ್ರೆ ಅವರು ಮಾಸ್ಕ್ ಹಾಕಬೇಕು. ಸಣ್ಣ ಮಗು ಹತ್ರ ಹೋಗಿ ಕೆಮ್ಮೋದು ಅಥವಾ ಆಚೀಚೆ ಮನೆಯ ಮಗು ಅಂತ ಹೋಗೋದು, ಮುತ್ಕೊಡೋದು, ಎತ್ಕೊಳ್ಳೋದೆಲ್ಲ ಮಾಡಬಾರ್ದು, ಅದರಿಂದ ಹರಡ್ತದೆ. ಮಗುಗೆ ಈ ಥರ ಕಾಯಿಲೆಗಳು ಬರದೇ ಇದ್ದಂಗೆ ಕೆಲವೊಂದು ವ್ಯಾಕ್ಸಿನ್ಸ್ಗಳಿದೆ. ನ್ಯೂಮೋನಿಯಾ ವ್ಯಾಕ್ಸಿನ್ ಇರ್ಬೋದು, ಇನ್ಫ್ಲುಯೆನ್ಸಾ ಇರ್ಬೋದು. ಈ ವೆದರ್ಗೆ ಪ್ರತ್ಯೇಕವಾಗಿ ಇನ್ಫ್ಲುಯೆನ್ಸಾ ಲೈಕ್ ಇಲ್ನೆಸ್ ಅಂತ ಹೇಳ್ತೀವಿ. H1N1 ಆಗಿರ್ಬೋದು ಅಥವಾ ಅಡಿನೋ ವೈರಸ್ ಆಗಿರ್ಬೋದು. ಈಗ ವೈರಸ್ಗಳೆಲ್ಲ ಥಂಡಿ ಆದಾಗ ಜಾಸ್ತಿ ಆಗ್ತದೆ. ಈಗ HMPV ಅಂತ ಹೊಸದಾಗಿ ಬಂದಿದೆ. ಎಲ್ಲದೂ ವೈರಸ್ಗಳು, ಇವೆಲ್ಲ ಮುಂಚಿಂದ ಇರೋಂಥದ್ದೇ. ಕೆಲವೊಮ್ಮೆ ಅದರದ್ದು ತೀವ್ರತೆ ಜಾಸ್ತಿ ಆಗ್ತದೆ. ಚಳಿಗಾಲದಲ್ಲಿ ಅದೇನಾಗುತ್ತೆ, ಶೀತ ಕಟ್ಕೊಂಡ್ರೆ ಹೊರಗೆ ಹೋಗಲ್ಲ. ಅದರಿಂದ ಏನಾಗುತ್ತೆ, ಮತ್ತೆ ಅದ್ರ ಮೇಲೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿ ನ್ಯೂಮೋನಿಯಾ ಆಗುತ್ತೆ. ನಾವು ಡಾಕ್ಟರ್ಗಳು ಕಫ ಅಂತ ಹೇಳಿದ್ರೆ ನ್ಯೂಮೋನಿಯಾ ಅಂತ, ಆದರೆ ಸಣ್ಣ ಮಕ್ಕಳಲ್ಲಿ ಶೀತ ಕಟ್ಕೊಂಡ್ರೆ ಕಫ ಅಂತ ಹೇಳ್ತಾರೆ. ದೊಡ್ಡವ್ರದ್ದು ಮತ್ತು ಸಣ್ಣ ಮಗುಗೆ ಹೋಲಿಕೆ ಮಾಡ್ತಾರೆ. ದೊಡ್ಡವ್ರ ಥರನೇ ಮಗುಗೆ ಗುರುಗುರು ಅಂದ್ಕೊಳ್ಳಿ ಕಫ ಆಗಿದೆ ಅಂತ ಹೇಳ್ತಾರೆ. ಆದರೆ ಮಗು ಮೂಗು ಕಟ್ಕೊಂಡ್ರು ಗೊರಗೊರ ಅಂತ ಸೌಂಡ್ ಬರುತ್ತೆ. ಸೌಂಡ್ ಬಾಕ್ಸ್ ವೀಕ್ ಇದ್ಬಿಟ್ಟು ಲ್ಯಾಂಜೆ ಮಲೇಷ್ಯಾ ಅಂತ ಹೇಳ್ತೀವಿ. ಹುಟ್ಟುವಾಗಲೇ ಸೌಂಡ್ ಬಾಕ್ಸ್ ವೀಕ್ ಇರುತ್ತೆ, ಅದರಿಂದ ಯಾವಾಗಲೂ ಗೊರಗೊರ ಅನ್ನತ್ತೆ. ಒಂದು ವರ್ಷ ಆದಮೇಲೆ ಅದು ಸರಿಯಾಗುತ್ತೆ. ಇನ್ನು ಕೆಲವರಿಗೆ ಡಸ್ಟ್ ಅಲರ್ಜಿಯಿಂದ ಅಡಿನಾಯ್ಡ್ಸ್ ಅಂತ ಹೇಳ್ತೀವಿ. ಒಳಗಡೆ ಗಡ್ಡೆ ದಪ್ಪ ಆಗಿರುತ್ತೆ, ಅದರಿಂದ ಉಸಿರಾಡೋಕ್ಕೆ ತೊಂದರೆ ಆಗಿರುತ್ತೆ, ಅಡಿನಾಯ್ಡ್ಸ್ ಅಂತ. ಅದನ್ನೇ ಒಂದೇ ಸ್ಪ್ರೇ ಅಥವಾ ಆಪ್ರೇಷನ್ ಮಾಡಿ ಸರಿ ಮಾಡಿಸ್ಬೇಕು. ಅದು ಯಾವಾಗಲೂ ಗೊರಗೊರ ಅನ್ನತ್ತೆ. ಆದರೆ ಗೊರಗೊರ ಅನ್ನೋದು ಡೇಂಜರ್ ಅಲ್ಲ. ಸಣ್ಣ ಮಗು ಹಾಲು ಕುಡಿಯೋದಿಲ್ಲ, ರಾತ್ರಿ ಮಲಗೋದಿಲ್ಲ, ಮತ್ತು ಊಟ ಆಹಾರ ಸರಿಯಾಗಿ ತೊಗೊಳಲ್ಲ, ಅಥವಾ ತುಂಬ ಡಲ್ ಇದೆ, ಅಥವಾ ತುಂಬ ಜ್ವರ ಇದೆ, 2-3 ಸಾವಿರ ಜ್ವರ ಕಡಿಮೆ ಆಗಲ್ಲ, ಈ ಥರ ಎಲ್ಲ ಇದೆ ಅಂದರೆ ಏನಾಗುತ್ತೆ, ಮಗುಗೆ ನ್ಯೂಮೋನಿಯಾ ಇದೆ ಅಥವಾ ಉಸಿರಾಟದ ತೊಂದರೆ ಇರ್ತದೆ, ಉಸಿರು ಜಾಸ್ತಿ ಇಳಿಯೋದು, ಪಕ್ಕೆ ಎಳ್ತಾ ಬರೋದು, ಈ ಥರ ಎಲ್ಲ ಇದ್ದರೆ ಕೂಡಲೇ ಡಾಕ್ಟರ್ ಹತ್ರ ಹೋಗಬೇಕು. ಯಾವುದೇ ಶೀತ ಇರಲಿ, ಕೆಮ್ಮಿರಲಿ, ಮಗು ಹಾಲು ಚೆನ್ನಾಗಿ ಕುಡಿಯುತ್ತೆ, ಆಟ ಚೆನ್ನಾಗಿ ಆಡುತ್ತೆ, ಅದ್ರದ್ದು ಚಟುವಟಿಕೆಗೆ ಏನು ವ್ಯತ್ಯಾಸ ಇಲ್ಲ ಅಂದರೆ ಮನೇಲಿ ಒಂದೆರಡು ದಿವಸ ಮನೆ ಮದ್ದನ್ನು ಮಾಡ್ಬೋದು, ಅಥವಾ ಮುಂಚೆ ಡಾಕ್ಟರ್ ತೋರಿಸಿರೋಂಥ ಮೆಡಿಸಿನ್ ಹಾಕ್ಬೋದು. ಈಗ 3 ತಿಂಗಳ ಕೆಳಗಡೆ ಇರೋ ಮಗು ಅಥವಾ 6 ತಿಂಗಳ ಕೆಳಗಡೆ ಇರೋ ಮಗು ಅಥವಾ ತೂಕ ಕಡಿಮೆ ಇರೋ ಮಗು ಹಾಲು ಕುಡಿಯಲ್ಲ, ಕೆಮ್ಮು ಶೀತ ಜಾಸ್ತಿ ಇದೆ ಅಂದರೆ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟರ್ನ ಕಾಣೋದು ಉತ್ತಮ. ಜಾಸ್ತಿ ಆದರೆ ಮಗು ಮತ್ತೆ ಅಡ್ಮಿಟ್ ಮಾಡಿಬಿಟ್ಟು ಅದಕ್ಕೆ ಆಕ್ಸಿಜನ್ ಇಂಜೆಕ್ಷನ್ ಅಥವಾ ಆ್ಯಂಟಿಬಯೋಟಿಕ್ಕು, I fluids ಇವೆಲ್ಲ ಬೇಕಾಗ್ತದೆ. ಸಣ್ಣದ್ರಲ್ಲಿ ಉಗುರಿನಲ್ಲಿ ಹೋಗೋದಂಥದಕ್ಕೆ ಕೊನೆಗೆ ಕೊಡಲಿ ತಗೊಬೇಕು ಬರ್ತದೆ. ಹಾಗಾಗಿ ಸಣ್ಣ ಮಕ್ಕಳಲ್ಲಿ, ತೂಕ ಕಡಿಮೆ ಇರೋ ಮಕ್ಕಳಲ್ಲಿ, ಅಥವಾ ಮಗು ಕೆಮ್ಮು ಶೀತದ ಜೊತೆಗೆ ಜ್ವರ ಜಾಸ್ತಿ ಇದೆ, ಊಟ ತಗೊಳ್ಳಲ್ಲ, ಅದನ್ನೆಲ್ಲ ಇಗ್ನೋರ್ ಮಾಡ್ಬೋದು. ಕೆಮ್ಮು ಕೂಡ ಅಷ್ಟೇ. ಕೆಮ್ಮಿನಲ್ಲಿ ಮಾಮೂಲಿ ಶೀತ ಕೆಮ್ಮು ಏನೇ ಇದ್ರೂ ಕೂಡ 5 ದಿವಸ 6 ದಿವಸ ಒಂದು ವಾರದಲ್ಲಿ ಕಡಿಮೆ ಆಗುತ್ತೆ. ಒಂದು ವಾರ 2 ವಾರ ಬಿಟ್ಟು ಕೆಮ್ಮಿದೆ, ರಾತ್ರಿ ಹೊತ್ತು ಜಾಸ್ತಿ ಕೆಮ್ಮಿದೆ, ಅರ್ಲಿ ಮಾರ್ನಿಂಗ್ ಕೆಮ್ಮಿದೆ, ಅದು ಅಸ್ತಮಾ ಇರ್ಬೋದು. ಅಸ್ತಮಾ ಅಂತ ಮಕ್ಕಳಲ್ಲಿ ಹೇಳ್ಬೇಕಂದ್ರೆ 6 ವರ್ಷ ಆಗಿರಬೇಕು. 6 ವರ್ಷ ಒಳಗಿನ ಮಕ್ಕಳಿಗೆ ಶೀತ ಕೆಮ್ಮಿದ್ದಾಗೆಲ್ಲ ನಾವು ನೆಬ್ಲೇಷನ್ ಕೊಡ್ತೀವಿ. ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಮಗು ಶೀತ ಬಂದ ಕೂಡಲೇ ಆ್ಯಂಟಿಬಯೋಟಿಕ್ ಕೊಡಿ, ನೆಬ್ಲೇಷನ್ ಕೊಡಬೇಡಿ, ಅದರಿಂದ ತೊಂದರೆ ಆಗುತ್ತೆ ಅಂತ. ಆದರೆ ಫಾರಿನ್ ಕಂಟ್ರೀಸ್ನಲ್ಲೂ ಕೂಡ ಶೀತ ಕೆಮ್ಮು ಉಸಿರಾಟ ತೊಂದರೆ ಇದ್ದರೆ ನೆಬ್ಲೇಷನೇ ಕೊಡ್ತಾರೆ. ಯಾಕಂದರೆ ಅದೇನು ಬ್ಲಾಕ್ ಆಗಿರುತ್ತೆ ಅದು ಕ್ಲಿಯರ್ ಆಗುತ್ತೆ. ಮತ್ತು ನಮ್ಮ ಇಂಡಿಯಾದಲ್ಲಿ ಪ್ರತಿ 3 ಜನದಲ್ಲಿ ಇಬ್ಬರಿಗೆ ಆ್ಯಂಟಿಬಯೋಟಿಕ್ ಅನಗತ್ಯವಾಗಿ ಯೂಸ್ ಮಾಡ್ತಾಯಿದ್ದಾರೆ, ಆಲ್ಮೋಸ್ಟ್ 60%. ಸೊ ಹಾಗಾಗಿ ಶೀತ ಕೆಮ್ಮು ಕಫ ಏನಿದ್ರೂ ಕೂಡ ಡಾಕ್ಟ್ರನ್ನ ಕಾಣಿ, ಅಗತ್ಯ ಇದ್ದರೆ ಮಾತ್ರ ಆ್ಯಂಟಿಬಯೋಟಿಕ್ ಅಬ್ಯೂಸ್ ಅಂತ ಹೇಳ್ತೀವಿ. ಆ್ಯಂಟಿಬಯೋಟಿಕ್ ಜಾಸ್ತಿ ಉಪಯೋಗಿಸೋದ್ರಿಂದ ತೊಂದರೆಗಳು ಇದೆ. ಅಗತ್ಯ ಇದ್ದಂಗೆ ಚಾಕ್ನ ನಾವು ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡಬೇಕು, ಜಾಸ್ತಿ ಯೂಸ್ ಮಾಡಿದ್ರೆ ಕೈ ಕೊಳ್ಕೊತೀವಿ. ಅದೇ ಥರ ಮಗುಗೆ ನಿಮೋನಿಯಾ ಇದೆ, ಆ್ಯಂಟಿಬಯೋಟಿಕ್ ಬೇಕು. ಮಗುಗೆ ಕಫ ಗಟ್ಟಿಯಾಗಿ ಇನ್ಫೆಕ್ಷನ್ ಆಗಿದೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ, ಸೈನಸೈಟಿಸ್ ಆಗಿದೆ, ಉಸಿರಾಟ ತೊಂದರೆ ಇದೆ, ಆವಾಗ ಆಂಟಿಬಯೋಟಿಕ್ ಬೇಕಾಗ್ತದೆ. ಸುಮ್ಮನೆ ಶೀತಕ್ಕೆ ಆಂಟಿಬಯೋಟಿಕ್ ಹಾಕೋದು, ಯಾವಾಗಲೂ ಕೊಟ್ಟಿರೋ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಟ್ಕೊಂಡು ವರ್ಷಗಟ್ಟಲೆ ಹಾಕೋದು, ಇವೆಲ್ಲ ಒಳ್ಳೇದಲ್ಲ. ಮತ್ತು ನಮ್ಮಲ್ಲಿ ತುಂಬ ಜನ ಡಸ್ಟ್ ಅಲರ್ಜಿ ಇರ್ತದೆ, ಆಮೇಲೆ ಪೊಲ್ಯೂಷನಿಂದನೇ ಇರ್ತದೆ, ಮನೆಯಲ್ಲಿ ಸ್ಮೋಕಿಂಗ್ ಮಾಡ್ತಾರೆ ದೊಡ್ಡವರು, ಇವೆಲ್ಲದರಿಂದನೂ ಕೆಮ್ಮು ಬರ್ತದೆ. ಕೆಮ್ಮು ಇರಿಟೇಷನ್ ಮೂಗಿಂದ ಹಿಡಿದು ಶ್ವಾಸಕೋಶದ ಒಳಗಡೆ ನಮ್ಮ ಅಲ್ವೇಲೆವರೆಗೆ ಎಲ್ಲೇ ದಾರಿನಲ್ಲಿ ಎಲ್ಲೇ ಏನೋ ತೊಂದರೆ ಇದ್ರೂ ಕೂಡ ಕೆಮ್ಮು ಬರ್ತದೆ. ಸುಮಾರು ಕಾರಣ ಇರುತ್ತೆ. ಮಗುಗೆ ಅಲರ್ಜಿ ಇರ್ಬೋದು, ಮಗುಗೆ ಮಾಮೂಲಿ ವೈರಲ್ ಇನ್ಫೆಕ್ಷನ್ ಇರ್ಬೋದು. ಆದರೆ ಎಲ್ಲ ಕೆಮ್ಮಿಗೆ ಆಂಟಿಬಯೋಟಿಕ್ ಬೇಡ, ಎಲ್ಲ ಕೆಮ್ಮಿಗೆ ಒಂದೇ ಮೆಡಿಸಿನ್ ಆಗಲ್ಲ. ಒಂದ್ಸರಿ ಬರ್ಕೊಟ್ಟಿರೋ ಮೆಡಿಸಿನ್ ಪದೇ ಪದೇ ಹಾಕೋದು ತಪ್ಪು. ಏನು ಕಾರಣ ಇದೆ ಕೆಮ್ಮಿಗೆ ಅದನ್ನು ನೋಡ್ಕೊಂಡು ನಾವು ಅದಕ್ಕೆ ಪರೀಕ್ಷೆ ಮಾಡಿ ಟ್ರೀಟ್ಮೆಂಟ್ ತಗೋಬೇಕು. ದಮ್ಮು ಅಂತ ಹೇಳಿದ್ರೆ ಹೊರಗಡೆಯಿಂದ ಕಾಣಲ್ಲ ಸಣ್ಣ ಮಕ್ಕಳಿಗೆ, ದೊಡ್ಡವ್ರ ಥರ ಅಲ್ಲ. ಮಗು ರಾತ್ರಿಯೆಲ್ಲ ಕೆಮ್ತಾ ಇದೆ, ಅರ್ಲಿ ಮಾರ್ನಿಂಗ್ ಕೆಮ್ತಾ ಇದೆ ಅಂದರೆ ಅದು ಮಕ್ಕಳಲ್ಲಿ ಇರೋದು ಆಸ್ತಮಾದ ಅರ್ಲಿ ಇರ್ಬೋದು. ಅದೇ ಥರ ಅಲರ್ಜಿಕ್ ರೈನೈಟಿಸ್ ಅಂತವೆ, ಮಗು ತುಂಬ ಸೀನ್ತಾ ಇರೋದು, ರಾತ್ರಿ ಎಲ್ಲ ಗೊರಕೆ ಹೊಡೆಯೋದು, ಬಾಯಲ್ಲಿ ಉಸಿರಾಡೋದು, ಈ ಥರ ಇದ್ದರೆ ಅಲರ್ಜಿಕ್ ರೈನೈಟಿಸ್ ಅಥವಾ ಅಡಿನಾಯ್ಡ್ಸ್ ಇರುತ್ತೆ. ಅದಕ್ಕೆ ಚಿಕಿತ್ಸೆ ಇದೆ. ಚಿಕಿತ್ಸೆಯಲ್ಲಿ ನಮಗೆ 100ಕ್ಕೆ 100 ಗುಣ ಆಗ್ತದೆ. ಅದೇ ಥರ ಕೆಲವೊಂದು ಇನ್ಫ್ಲೂಯೆನ್ಸಾ ಅಂತ ಹೇಳ್ತೀವಿ, H1N1, H3N2 ಇವೆಲ್ಲ ಕಾಯಿಲೆ ಬಂದರೆ ಸಣ್ಣ ಮಕ್ಕಳಲ್ಲಿ 5 ವರ್ಷದೊಳಗಿನ ಮಕ್ಕಳು, 6 ತಿಂಗಳೊಳಗಿನ ಮಕ್ಕಳು ಎಲ್ಲ ಸೀರಿಯಸ್ ಆಗ್ತದೆ. ಹಾಗಾಗಿ 6 ತಿಂಗಳಿಂದ 5 ವರ್ಷದವರೆಗೆ ಪ್ರತಿ ವರ್ಷ ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ ಹಾಕ್ಸ್ಕೋಬೇಕಾಗತ್ತೆ. ಹಾಗೆ ನ್ಯೂಮೋಕಾಕಲ್ ವ್ಯಾಕ್ಸಿನ್ ಹಾಕ್ಸ್ಕೋಬೇಕಾಗತ್ತೆ. ಹಾಗೆ ಈಗೇನು ಕೋವಿಡ್ನಲ್ಲಿತ್ತು ಅದೇ ಥರ ಮಾಸ್ಕ್ ಹಾಕೋದು, ಅಥವಾ ಕೆಮ್ಮು ಶೀತ ಇರೋರು ದೂರ ಇರೋದು, ಬೇರೆ ರೂಮ್ನಲ್ಲಿ ಮಲಗೋದು, ಅಥವಾ ಶಾಲೆಗೆ ಹೋಗದೆ ಇರೋಂಥದ್ದು, ಅಥವಾ ರಜೆ ತಗೊಂಡು ಇನ್ನೊಬ್ರಿಗೆ ಹರಡದೇ ಇರೋಂಥದ್ದು ನೋಡೋದು, ಇದನ್ನೆಲ್ಲ ಮಾಡಿದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡೋದನ್ನ ತಡೆಬೋದು. ಓವರ್ ಕ್ರೌಡಿಂಗು ಅಥವಾ ತುಂಬ ಜನ ಒಂದೇ ರೂಮ್ನಲ್ಲಿರೋದು, ಅಥವಾ ಊಟ ತಿಂಡಿ ನ್ಯೂಟ್ರಿಷನ್ ಕೊರತೆ ಅಂತ ನೋಡ್ಕೊಳ್ಳೋಂಥದ್ದು. Sunlight is a best vaccine. ಏನು ವ್ಯಾಕ್ಸಿನಲ್ಲಿ ಕೊಡ್ತೀವೋ ಅದ್ರದ್ದು ಎಫೆಕ್ಟ್ ನಾವು ಸನ್ಲೈಟ್ ಮಗು ಬೀಳೋದ್ರಿಂದ ಆಗುತ್ತೆ. ವಿಟಮಿನ್ ಡಿ ಬಾಡಿನಲ್ಲಿ ಪ್ರೊಡಕ್ಷನ್ ಆಗುತ್ತೆ, ಮೆಲಟೋನಿನ್ ಹಾರ್ಮೋನ್ ಪ್ರೊಡಕ್ಷನ್ ಆಗುತ್ತೆ, ಒಳ್ಳೆ ನ್ಯೂಟ್ರಿಷನ್ ಆಹಾರ ಕೊಡಬೇಕು. ಇದೆಲ್ಲ ತಗೊಂಡ್ರೆ ಮಗುಗೆ ಕಾಯಿಲೆ ಬರ್ದಿದ್ದಂಗೆ ಮಗುನ ನಾವು ಚೆನ್ನಾಗಿ ಒಳ್ಳೆ ರೀತಿಲಿ ನೋಡ್ಕೊಳ್ಳೋಕ್ಕಾಗುತ್ತೆ. ಮತ್ತು ಯಾವಾಗಲೂ ಅಷ್ಟೇ, stitch in time saves 9 ಅಂತಾರೆ. ಅಂದರೆ ಬಿಗಿನಿಂಗ್ನಲ್ಲಿ, ಅಂದರೆ ಶುರುವಿನಲ್ಲೇ ನಾವು ಜಾಗ್ರತೆ ಮಾಡಿ ಚಿಕಿತ್ಸೆ ಕೊಡಿಸಿದ್ರೆ ಇವತ್ತು ನಾಳೆ ತುಂಬ ಸೀರಿಯಸ್ ಆಗೋಂಥದ್ದು, ICUಗೆ ಅಡ್ಮಿಟ್ ಮಾಡೋದು ಅಂಥದ್ದೆಲ್ಲ ತಡೆಗಟ್ಬೋದು. ಪ್ರತ್ಯೇಕವಾಗಿ 1 ತಿಂಗಳೊಳಗಿರೋ ಮಗು ಅಥವಾ 3 ತಿಂಗಳೊಳಗಿರೋ ಮಗುನ, 6 ತಿಂಗಳೊಳಗಿರೋ ಮಗುನ ಸ್ವಯಂ ಚಿಕಿತ್ಸೆ ಬೇಡ. ಸುಮ್ಮನೆ ಆಂಟಿಬಯೋಟಿಕ್ ಕೊಡೋದು ಅಥವಾ ಶೀತ ಕೆಮ್ಮಲ್ಲ ಏನೂ ಆಗಲ್ಲ ಅಂತೇಳಿ ನೆಗ್ಲೆಕ್ಟ್ ಮಾಡೋದು ಇದು ಬೇಡ. 5 ವರ್ಷದ ಮಗು, 10 ವರ್ಷದ ಮಗು ಅಂದರೆ ಟೈಮ್ ಕೊಡ್ತದೆ. 2 ದಿವಸ ಶೀತ ಕೆಮ್ಮು, 3 ದಿವಸ ಶೀತ ಕೆಮ್ಮು ಮೆಡಿಸಿನ್ ಹಾಕಿದ್ರೆ ಹಾಕಲಿಲ್ಲ ಅಂದರೂ ಕೂಡ ಜಾಸ್ತಿ ತೊಂದರೆ ಆಗಲ್ಲ. ಸಣ್ಣ ಮಗು ಆದಷ್ಟು ತೊಂದರೆ ಜಾಸ್ತಿ. ಕೆಮ್ಮಿನಲ್ಲಿ ಕೂಡ ಬೇರೆ ಬೇರೆ ಥರ ಇರುತ್ತೆ. ಈಗ ರಾತ್ರಿ ನಾನು ಹೇಳ್ದಾಗೆ ಮಲಗೋಕ್ಕಿಂತ ಮುಂಚೆ ಕೆಮ್ಮೋದು, ಅರ್ಲಿ ಮಾರ್ನಿಂಗ್ ಕೆಮ್ಮು ಯೂಶಲಿ ಅಲರ್ಜಿ ಆಗುತ್ತೆ. ಹಾಗೆ ಪರ್ಟುಸಿಸ್ ಅಂತ ಹೇಳ್ತಾರೆ, ವೂಫಿಂಗ್ ಕಾಫ್ ಅಂತ, ನಾಯಿ ಕೆಮ್ಮು ಅಂತೇಳಿ, ಮಗು ಕೆಮ್ಮಿ ಕೆಮ್ಮಿ ಉಸಿರಾಡೋಕೆ ಕಷ್ಟ ಆಗೋಂಥದ್ದು, ಆ ಥರ ಇದ್ರೂ ಕೂಡ ಡಾಕ್ಟರ್ನ ಕಾಣಬೇಕಾಗುತ್ತೆ. ಮತ್ತು ಕೆಲವೊಂದು ಕೆಮ್ಮಿನಲ್ಲಿ ವಾಯ್ಸ್ ಚೇಂಜ್ ಆಗುತ್ತೆ, ಅದು ಒಳ್ಳೆ ಖೌ ಖೌ ಅಂತ ಹೇಳ್ಬಿಟ್ಟು ಅದನ್ನು ಬಾರ್ಕಿಂಗ್ ಕಾಫ್ ಅಂತೀವಿ, ನಾಯಿ ಬೊಗಳ್ದಂಗೆ. ಸೊ ಆ ಥರ ಕೆಮ್ಮಿದ್ರೆ ಕೂಡ ಅದು ಯೂಶಲಿ ಸೌಂಡ್ ಬಾಕ್ಸ್ಗೆ ಇನ್ಫೆಕ್ಷನ್ ಆಗಿರುತ್ತೆ. ಇಂಥ ಕೆಮ್ಮುಗಳಿಗೆ ನಾವು ಟ್ರೀಟ್ಮೆಂಟು ತಗೊಳ್ಬೇಕಾಗತ್ತೆ. ಮನೆ ಮದ್ರಿಂದ ಇದು ಗುಣ ಆಗೋದಿಲ್ಲ. ಮತ್ತು ಕೆಲವೊಮ್ಮೆ 1 ವರ್ಷದ ಒಳಗಿನ ಮಗುಗೆ ಕೆಮ್ಮು ಇರೋದು GERD ಅಂತೀವಿ, ರಿಫ್ಲೆಕ್ಸಿಂದನೂ ಆಗಿರ್ಬೋದು. ಅದಕ್ಕೆ ಪ್ರತ್ಯೇಕವಾಗಿ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಈಗ 4 ವರ್ಷದ ಒಳಗಿನ ಮಕ್ಕಳಿಗೆ ಈ ಬಟಾಣಿ ಕಾಳು, ಶೇಂಗಾ ಬೀಜ, ಗೋಡಂಬಿ ಇಂಥವೆಲ್ಲ ಕೊಡಬಾರ್ದು. ಅದೇನಾದರೆ ಮಗುಗೆ ತಿನ್ನುವಾಗ ಗಂಟ್ಲೊಳಗೆ ಹೋಗ್ಬಿಟ್ರೆ, ಶ್ವಾಸಕೋಶಕ್ಕೆ ಹೋದರೆ ಅದರಿಂದನೂ ಕೂಡ ಕೆಮ್ಮು ಬರುತ್ತೆ. ಅದಕ್ಕೆ ಫಾರಿನ್ ಬಾಡಿ ಅಂತ ಹೇಳ್ತೀವಿ, ಫಾರಿನ್ ಬಾಡಿ ಕೆಮ್ಮು ಅಂತ ಹೇಳ್ತೀವಿ. ಕೆಲವೊಮ್ಮೆ ಹುಟ್ಟುವಾಗಲೇ ಕೆಲವೊಂದು ಶ್ವಾಸಕೋಶದ ತೊಂದರೆಗಳಿರ್ತವೆ, ಅದರಿಂದ ಕೂಡ ಕೆಮ್ಮು ಬರ್ತದೆ. ಸಾಧಾರಣವಾಗಿ ಬರೋದು ವೈರಲ್ ಕೆಮ್ಮು. ಅದೇನಿದ್ರು 3-4 ದಿವಸದಿಂದ ಒಂದು ವಾರದವರೆಗೆ ಶೀತ ಜೊತೆ ಕೆಮ್ಮು, ಒಂದೆರಡು ದಿವಸ ಜ್ವರ ಗುಣ ಆಗುತ್ತೆ. ಇಂಥದಕ್ಕೆಲ್ಲ ಮನೆ ಮದ್ದು ಅಥವಾ ಡಾಕ್ಟರ್ ಕೊಟ್ಟಿರೋ ಮೆಡಿಸಿನ್ಸ್ ಒಂದೆರಡು ಹಾಕಿ ನೋಡ್ಬೋದು. ಕೆಮ್ಮು ಒಂದು ವಾರದ ನಂತರನೂ ಆಗುತ್ತೆ. ರಾತ್ರಿ ಮಲಗುವ ಕೆಮ್ಮು ಇರುತ್ತೆ, ಕೆಲವೊಮ್ಮೆ ಜ್ವರ ಬರುತ್ತೆ, ಅದು ಸೈನಸೈಟಿಸ್ ಆಗಿರ್ಬೋದು. ಕೆಮ್ಮು, ಜ್ವರ, ಎದೆ ನೋವು, ಉಸಿರಾಟದ ತೊಂದರೆ, ನಿಮೋನಿಯಾ ಆಗಿರ್ತದೆ. ಸೊ ಇದಕ್ಕೆಲ್ಲ ಡಾಕ್ಟರ್ ಹತ್ರ ಹೋಗಲೇಬೇಕಾಗ್ತದೆ ಮತ್ತು ಇದಕ್ಕೆ ತಕ್ಕ ಚಿಕಿತ್ಸೆ ತಗೋಬೇಕಾಗತ್ತೆ. ಅಲರ್ಜಿಕ್ ರೈನೈಟಿಸ್, ಡಸ್ಟಿಗೆ ಹೋದ್ಕೊಳ್ಳಿ ಸೀನೋದು, ಹೊಗೆಗೆ ಹೋದ್ಕೊಳ್ಳಿ ಸೀನೋದು, ರಾತ್ರಿ ಮಲಗೋಕೆ ಮುಂಚೆ ಸೀನೋದು, ಬೆಳಿಗ್ಗೆ ಎದ್ದ ಸೀನೋದು, ಇದಕ್ಕೆ ಡಸ್ಟ್ ಅಲರ್ಜಿ ಕಾರಣ ಆಗಿರುತ್ತೆ. ಇದಕ್ಕೆ ಅವರು N95 mask use ಮಾಡಬೇಕು, ಮನೆಯಲ್ಲಿ ಡಸ್ಟ್ ಫ್ರೀ ಮಾಡಬೇಕು, ಯೂಶಲಿ ಏರ್ ಕಂಡೀಷನರ್ ಅಥವಾ ಬೆಡ್ರೂಮ್ ವಿಂಡೋ ಕ್ಲೋಸ್ ಮಾಡಬೇಕು, ಮನೆಯ ಕಂಪ್ಲೀಟ್ ವ್ಯಾಕ್ಯೂಮ್ ಕ್ಲೀನರ್ ಅಥವಾ ಒದ್ದೆ ಬಟ್ಟೆಯಿಂದ ಒರೆಸ್ಬೇಕು, ಕಸ ಗಿಸ ಗುಡ್ಸಂಗಿಲ್ಲ. ಟ್ರಾವೆಲಿಂಗ್ ಮಾಡುವಾಗ ಬೈಕ್ನಲ್ಲಿ ಹೋಗುವಾಗೆಲ್ಲ ಮಾಸ್ಕ್ ಇಟ್ಕೊಂಡು ಓಡಾಡಬೇಕು. Prevention is better than cure. Most common pollens allergy ಇರುತ್ತೆ, ಇಲ್ಲ ಡಸ್ಟ್ ಅಲರ್ಜಿ ಇರುತ್ತೆ, ಇಲ್ಲ ಕಾಕ್ರೋಚಸ್ ಅಲರ್ಜಿ ಇರುತ್ತೆ. ಪ್ರತ್ಯೇಕವಾಗಿ ಇಂಥವರು ಚಾಕ್ಲೇಟ್ಸು ಆಗಲಿ ಅಥವಾ ಮನೆಯಲ್ಲಿ ಕಾಕ್ರೋಚ್ ಜಾಸ್ತಿ ಇಲ್ದಿದ್ದಂಗೆ ಅದನ್ನೆಲ್ಲ ಮಾಡ್ಕೊಬೇಕು. ಪೆಸ್ಟಿಸೈಡ್ಸಿಂದನೂ ಅಲರ್ಜಿ ಆಗ್ಬೋದು. ಸೊ ಅಲರ್ಜಿ ತುಂಬ ಕಾಮನ್, ಎಸ್ಪೆಷಲಿ ಲೈಕ್ ಬೆಂಗಳೂರು. ನಾವು ಆದಷ್ಟು ಮನೇಲಿ ಡಸ್ಟ್ಗಳು ಇಲ್ಲದೆ ಇದ್ದಾಗ ನೋಡ್ಕೋಬೇಕು. ಕೆಲವೊಂದು ಫುಡ್ ಆಲ್ಸೋ ಕೌಂಟ್ಸ್ ಮಕ್ಕಳಿಗೆ. Allergy from the food is also well known. So ಇದೆಲ್ಲ ಮಾಡಿಕೊಂಡ್ರೆ ಅಲರ್ಜಿ, ಆಸ್ತಮಾ ಮತ್ತು ಸ್ಕಿನ್ ಡಿಸೀಸ್, ಡರ್ಮಟೈಟಿಸ್ ಅಂತೀವಿ, ಇದು ಎಲ್ಲದೂ ಕೂಡ ಮೂರು ಒಂದೇ ಡಿಸೀಸ್, ಬೇರೆ ಬೇರೆ ಸ್ಪೆಕ್ಟ್ರಮ್. ಇದನ್ನೆಲ್ಲ ತಡೆಗಟ್ಬೋದು. ಕೆಲವೊಂದಕ್ಕೆ ಯೋಗ, ಪ್ರಾಣಾಯಾಮ, ಸ್ವಿಮ್ಮಿಂಗ್ ಹೆಲ್ಪ್ ಆಗ್ತದೆ. ಕೆಲವೊಂದಕ್ಕೆ ವ್ಯಾಕ್ಸಿನ್ಸ್ಗಳು ಹೆಲ್ಪ್ ಆಗ್ತದೆ. ಪದೇ ಪದೇ ಫ್ಲೂ ಬಂದಿರೋದ್ರಿಂದನೂ ದಮ್ಮು ಬರ್ಬೋದು. ಸೊ ಇನ್ನು ಕೆಲವುದಕ್ಕೆ ಸೋಷಿಯಲ್ ಪ್ರಿಕಾಷನ್ಸ್ ಏನು ಹೇಳಿದ್ವಿ, ಮಾಸ್ಕ್ ಗಿಸ್ಕು, ಸೋಷಿಯಲ್ ಡಿಸ್ಟೆನ್ಸು, ಶೀತ ಕೆಮ್ಮು ಇದ್ದಾಗ ಅವಾಯ್ಡ್ ಮಾಡೋದು, ಕೋಲ್ಡ್ ವೆದರು, ಹೊಗೆ, ಧೂಳು, ಕನ್ಸ್ಟ್ರಕ್ಷನ್ ಧೂಳು, ಇದನ್ನೆಲ್ಲ ಅವಾಯ್ಡ್ ಮಾಡೋದು. ಇಂಥವೆಲ್ಲ ಮಾಡೋದ್ರಿಂದ ನಾವು ತಡೆಗಟ್ಟಬೋದು. ಪದೇ ಪದೇ ರಾತ್ರಿ ಹೊತ್ತು ಕೆಮ್ಮು ಬರುವಂಥದ್ದು, ಆಟ ಗೀಟ ಆಡಿದ ಕೂಡಲೇ ಉಸಿರಾಡೋಕ್ಕೆ ತೊಂದರೆ ಬರೋದು, ಇಂಥದ್ದಕ್ಕೆಲ್ಲ ಅಸ್ತಮಾದ ಲಕ್ಷಣ ಆಗಿರ್ಬೋದು. ಅದಕ್ಕೆ ಸ್ಪ್ರೇನ ಯೂಸ್ ಮಾಡಲೇಬೇಕಾಗತ್ತೆ ಬರದೇ ಇದ್ದಂಗೆ. ಇವತ್ತಿನ ಕಾಲದಲ್ಲಿ ಇರೋದು ಬೆಸ್ಟ್ ಮೆಡಿಸಿನ್ ಅದೇ. ಇವನ್ ಅಮೇರಿಕಾದಲ್ಲಿ ಕೂಡ ಅದನ್ನೇ ಯೂಸ್ ಮಾಡ್ತಾರೆ, ಇಂಗ್ಲೆಂಡಲ್ಲಿ ಅದೇ ಯೂಸ್ ಮಾಡ್ತಾರೆ. IAP ಕಡೆಯಿಂದ ಸ್ಟಡಿ ಮಾಡಿದ್ದಾರೆ, ಅದರಲ್ಲಿ ಬೆಸ್ಟ್ ಮೆಡಿಸಿನ್ ಅಂದರೆ ಅದೇ. ಸೊ ಈ ವರ್ಷ IAPಯಿಂದ ಅದನ್ನೇ ಹೇಳಿರೋದು, ಬ್ರೀತ್ ಈಸಿ ಅಂದರೆ ಮಕ್ಕಳಿಗೆ ಕ್ವಾಲಿಟಿ ಆಫ್ ಲೈಫ್ ಇಂಪಾರ್ಟೆಂಟು. ನಮ್ಮಲ್ಲಿ ಏನು ಮಾಡ್ತಾರೆ, ಸ್ಪ್ರೇ ಯೂಸ್ ಮಾಡಲ್ಲ, ನೆಬ್ಯುಲೈಸೇಷನ್ ಯೂಸ್ ಮಾಡಲ್ಲ. ಮಗು ಒದ್ದಾಡ್ಕೊಂಡಿರುತ್ತೆ, ರಾತ್ರೆಲ್ಲ ಕೆಮ್ತಾ ಇರುತ್ತೆ, ಉಸಿರಾಡೋಕೆ ಕಷ್ಟಪಡುತ್ತೆ, ನಿದ್ದೆ ಸರಿಯಾಗಲ್ಲ, ಫೀಡಿಂಗ್ ಸರಿಯಾಗಲ್ಲ, ತೂಕ ಜಾಸ್ತಿ ಆಗ್ತಿರಲ್ಲ. ಇದನ್ನೆಲ್ಲ ತಪ್ಪಿಸ್ಲಿಕ್ಕೆ ಯಾರ್ಯಾರಿಗೆ ಮಕ್ಕಳಿಗೆ ಪದೇ ಪದೇ ಕೆಮ್ಮು, ದಮ್ಮು, ರಾತ್ರಿ ಕೆಮ್ಮು ಬರ್ತದೆ ಅಂಥವ್ರಿಗೆ ಅಟ್ಲೀಸ್ಟ್ ಟ್ರಯಲ್ ಕೊಡಬೇಕಾಗ್ತದೆ. ಫ್ರೀಕ್ವೆಂಟಾಗಿ ಅಂದರೆ ತಿಂಗಳಿಗೆ 2 ಸರಿ ಬರೋದು, ತಿಂಗಳಿಗೆ ಒಂದು ಸರಿ ಬರೋದು, ಕಂಟಿನ್ಯೂಸ್ ಆಗಿ ಪ್ರತಿ ತಿಂಗಳು ಬರ್ತಾ ಇದೆ, ಇಂಥ ಮಕ್ಕಳಿಗೆ ಇದು ಸ್ಪ್ರೇ ಯೂಸ್ ಆಗುತ್ತೆ.
ಬಾಯಲ್ಲಿ ಉಸಿರಾಡೋಂಥದ್ದು, ಗೊರಕೆ ಹೊಡೆಯೋರು ಅಂಥವ್ರಿಗೆ ಸಣ್ಣ ಮಕ್ಕಳಲ್ಲಿ ವಿಂಟರ್ ಸೀಸನಲ್ಲಿ ತುಂಬ ಮಕ್ಕಳಿಗೆ ಇರ್ತದೆ. ಬಟ್ ಸಮ್ಮರ್ನಲ್ಲಿ ಕೂಡ ಮಗು ರಾತ್ರಿ ಬಾಯಲ್ಲಿ ಉಸಿರಾಡುತ್ತೆ, ಗೊರಕೆ ಹೊಡೆಯುತ್ತೆ, ನಿದ್ದೆಯಿಂದ ಪದೇ ಪದೇ ಏಳುತ್ತೆ ಅಂದರೆ ಅದು ಅಡಿನಾಯ್ಡ್ಸ್ ಇರ್ತದೆ. ಮತ್ತು ಡಸ್ಟ್ ಅಲರ್ಜಿ, ಒಂದು 20-25 ಸರಿ ಸೀನೋದು, ಧೂಳಿಗೆ ಹೊತ್ಕೊಳ್ಳೋ ಸೀನೋದು, ಅದರಿಂದ ಅಲರ್ಜಿಕ್ ರೈನೈಟಿಸ್ ಇದೆ. ಇವೆಲ್ಲ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಇದೆ. ಟ್ರೀಟ್ಮೆಂಟ್ ಕೊಡ್ಸೋದ್ರಿಂದ ಮಗು ಹುಷಾರು ತಪ್ಪೋದು ನಿಲ್ಲುತ್ತೆ, ಮಗು ಹೆಲ್ತಿಯಾಗಿರ್ತದೆ, ಓದಿನ ಬಗ್ಗೆ ಗಮನ ಕೊಡಲಿಕ್ಕಾಗ್ತದೆ, ಆಟದ ಬಗ್ಗೆ ಗಮನ ಕೊಡೋಕ್ಕಾಗ್ತದೆ, ಮಗು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತದೆ. ಮಗುವಿಗೆ ರಾತ್ರಿ ಎಲ್ಲ ನಿದ್ದೆ ಆಗಿಲ್ಲ ಅಂದರೆ ಸ್ಕೂಲ್ನಲ್ಲಿ ಹೇಗೆ ತಾನೇ ಅದು ಓದ್ಲಿಕ್ಕೆ ಸಾಧ್ಯ ಅಥವಾ ಅದ್ರ ಬಗ್ಗೆ ಗಮನ ಕೊಡ್ಲಿಕ್ಕೆ ಸಾಧ್ಯ? ಹಾಗಾಗಿ ಇವೆಲ್ಲ ಕಾಯಿಲೆಗಳು ಚಿಕಿತ್ಸೆ ಕೊಟ್ಟರೆ ಗುಣ ಆಗಂಥ ಕಾಯಿಲೆಗಳು. ಸ್ವಯಂ ಚಿಕಿತ್ಸೆ ಬೇಡ, ತಪ್ಪು ಕಲ್ಪನೆ ಬೇಡ. ಯಾವುದೇ ಮಗುಗೆ ಶೀತ, ಕೆಮ್ಮು, ದಮ್ಮು ಕೆಲವೊಂದು 2-3 ದಿವಸ ಆದಮೇಲೆ ಕಡಿಮೆ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಡಾಕ್ಟರ್ನ ಕಾಣಿ. ಗೊರ ಗೊರ ಅಂದ್ಕೊಳ್ಳಿ ಅದು ಕಫ ಅಲ್ಲ, ಮಗು ಆ್ಯಕ್ಟಿವ್ ಇದೆ, ಚೆನ್ನಾಗಿದೆ, ಹಾಲು ಚೆನ್ನಾಗಿ ಕುಡಿಯುತ್ತೆ ಅಥವಾ ಊಟ ತಿಂಡಿ ಚೆನ್ನಾಗಿ ಮಾಡುತ್ತೆ, ಜ್ವರ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಯಾವುದೇ ರೀತಿ ಗಾಬರಿ ಪಡಬೇಕಾದ ಅಗತ್ಯ ಇಲ್ಲ. ಆದರೆ ಯಾವುದೇ ಮಗು ಊಟ ತಿಂಡಿ ಸರಿಯಾಗಲ್ಲ, ನಿದ್ದೆ ಸರಿಯಾಗಲ್ಲ, ಜ್ವರ ಜಾಸ್ತಿ ಇದೆ, ಉಸಿರು ಜಾಸ್ತಿ ತೆಗಿತದೆ, ಉಸಿರಾಡಕ್ಕೆ ಕಷ್ಟಪಡ್ತಿದೆ ಅಂದರೆ ಅದು ಖಂಡಿತವಾಗಿ ಅದಕ್ಕೆ ತಜ್ಞ ವೈದ್ಯರ ಭೇಟಿ ಬೇಕಾಗ್ತದೆ.
ಮಕ್ಕಳಲ್ಲಿ ಕೆಮ್ಮು, ಕಫ ಮತ್ತು ದಮ್ಮು ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು doctor Rajaram Uppoor.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.